Hi friends, welcome back to my YouTube channel. ಹೌದು, ನಾನು ಹೆಡ್ಲೈನ್ ಹಾಕಿರೋದು ನನಗೆ ಯಾಕೆ ಮಗಳು ಇಷ್ಟ ಇಲ್ಲ ಅಂತ. ಅಂದರೆ ಹೆಣ್ಮಕ್ಳು ಇಷ್ಟ ಇಲ್ಲ ಅಂತಲ್ಲ, ಹೆಣ್ಮಕ್ಳು ಇಷ್ಟ, ನನಗೆ ಮಗಳಾಗೋದು ಯಾಕೆ ಇಷ್ಟ ಇಲ್ಲ ಅಂತ. ಈಗಿನ ಪರಿಸ್ಥಿತಿ ಹೇಗಾಗ್ಬಿಟ್ಟಿದೆ ಅಂದರೆ ಹೆಣ್ಮಕ್ಳನ್ನ ಹೊರಗಡೆ ಕಳ್ಸೋಕ್ಕೆ ಭಯ ಆಗುತ್ತೆ. ಮೊನ್ನೆ ಬಿಡದಿ ಏನು ಬೇರೆ ಅಲ್ಲ, ನಾವು ಪಕ್ಕದವ್ರವ್ರೆ, ಬಿಡದಿಲಿ ನಾವೆಲ್ಲ ಓಡಾಡಿ ಬೆಳೆದಿರೋರೆ ಆಯಿತಾ. ಅಂಥ ಜಾಗದಲ್ಲಿ ಈ ಥರ ಅದು 14 ವರ್ಷದ ಹುಡುಗಿನ ಆ ಥರ ಮಾಡಿಬಿಟ್ಟಾಗ ಎಲ್ಲ ಒಂದು ಕಡೆ ಎಷ್ಟು ಬೇಜಾರಾಗುತ್ತೆ ಪಾಪ. ಅದು ಬಾಯಿ ಮಾತಿಲ್ಲ, ಕಿವಿನೂ ಕೇಳಿಸಲ್ಲ ಪಾಪ. ಹುಡುಗಿ ಪರಿಸ್ಥಿತಿ ಹೇಗಿತ್ತು ಅಂತ ನೆನ್ಸ್ಕೊಳ್ಳೋಕ್ಕೆ ಬೇಜಾರಾಗುತ್ತೆ. ಇನ್ನು ಅದು ಅವರು ಅಂದರೆ ಅಂದ ಚಂದ ನೋಡಲ್ಲ, ಹೆಂಗಿರ್ತಾರೆ ಏನು ನೋಡಲ್ಲ, ಅವ್ರಿಗೊಂದು ಹೆಣ್ಣು ಬೇಕಷ್ಟೆ ಅಂಥ ಜನಕ್ಕೆ. ಅದೇನಕ್ಕೆ ಆ ಥರ ಇಷ್ಟು ಜಾಸ್ತಿ ಆಗ್ತಿದಾರೋ ಈ ಥರದವರು ಅಂತ ನನಗಂತೂ ಗೊತ್ತಿಲ್ಲ. ಹೆಣ್ಮಕ್ಳನ್ನ ಹೊರಗಡೆ ಬಿಡೋಕ್ಕೆ ಭಯ ಆಗುತ್ತೆ ನಿಜವಾಗ್ಲೂ. ನಂಗೆ ಅದಕ್ಕೋಸ್ಕರ ನಾನು ಪ್ರೆಗ್ನೆಂಟ್ ಇದ್ದಾಗೂ ನಮ್ಮ ಮನೆಯವ್ರಿಗೆ ಹೇಳ್ತಿದ್ದೆ, ಈ ಥರ ಎಲ್ಲ ಪರಿಸ್ಥಿತಿ ಇದೆ, ನನಗೆ ಅದಕ್ಕೆ ಇಷ್ಟ ಅಂತ. ಆದರೆ ಅವ್ರಿಗೆ ಮಗಳಾಗೋದೇ ಇಷ್ಟ ಇದ್ದಿದ್ದು. ನಾನು ಎಲ್ಲೋ ಒಂದು ಕಡೆ ಇದೆಲ್ಲ ನನ್ಗೆ ಯಾವಾಗೂ ಕಾಡೋದು, ತುಂಬ ಪುಟ ಪುಟ ಅಂತ ಓಡಾಡ್ತಾ ಇದ್ದೆ. ಏನು ಮಾಡೋಕ್ಕಾಗಲ್ಲ, ನಮ್ಮ ದೇವ್ರು ಮುದ್ದಾಗಿರೋ ಮಗಳನ್ನ ಕೊಟ್ಮೇಲೆ ನಾವು ಕಾಪಾಡ್ಕೊಳ್ಳೋದು ನಮ್ಮ ಜವಾಬ್ದಾರಿ. ಹಾಗಂತ ಎಲ್ಲ ಕಡೆಯೂ ಪಾಪ ಈಗ ಅವ್ರಿಗೆ ಜವಾಬ್ದಾರಿ ಇಲ್ಲ ಅಂತ ಅಲ್ಲ, ಈಗ ಆಟ ಆಡೋಕೆ ಹೋಗಿರೋದ್ರ ಹತ್ರ ಇನ್ನೊಂದು ಹತ್ರ ಹೋಗಿ ಎಲ್ಲ ಕಡೆ ವಾಚ್ಮೆನ್ ಥರ ಇರೋದಕ್ಕಾಗಲ್ಲ. ಟೈಮ್ ಏನು ಮಾಡೋಕ್ಕಾಗಲ್ಲ. ಅವ್ರ ಮನೆಯವ್ರಿಗೆ ಆ ಶಕ್ತಿ ಕೊಡಲಿ, ತಡ್ಕೊಳ್ಳೋ ಶಕ್ತಿ ಕೊಡಲಿ. ಏನು ಮಾತಾಡೋಕ್ಕೂ ಪಾಪ ಅದು ಏನೋ ಒಂಥರ ಬೇಜಾರು. ಮಾತು ಅದೆಷ್ಟು ಸಂಕಟಪಟ್ಟಿದೆಯೋ ಆ ಮಗು ಅಂತ ಅನಿಸುತ್ತೆ. ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಅಷ್ಟೇ ಕೇಳ್ಕೊಳಕ್ಕಾಗೋದು, ಇನ್ನೇನು ನಾವೇನು ಹೇಳೋದಕ್ಕಾಗಲ್ಲ ಅಲ್ವಾ. ಒಟ್ಟಿನಲ್ಲಿ ಅಂಥವ್ರು ಈಗ ಒಬ್ರಿಗೆ ಶಿಕ್ಷೆ ಕೊಟ್ಟು ಇನ್ನೊಬ್ರು ಬುದ್ಧಿ ಕಲಿತಾರೆ ಅಂತಾರೆ, ಎಲ್ಲಿ ಕಲಿತಾವ್ರೆ ಅಂತಲೇ ಗೊತ್ತಾಗ್ತಾ ಇಲ್ಲ. ಎಲ್ಲಿ ಕಲಿತಿದ್ದಾರೆ? ಹೌದು, ಎಷ್ಟು ಕಡೆ ಈ ಥರ ಆಗ್ತಿದೆ, ಎಲ್ಲೋ ಬೇರೆ ಕಡೆ ಬೇಡ, ನಮ್ಮ ಕರ್ನಾಟಕದಲ್ಲಿ ಎಷ್ಟು ಆಗ್ತಿದಾವಲ್ಲ, ನೆನ್ಸ್ಕೊಳ್ಳೋಕ್ಕೆ ಒಂಥರ ಬೇಜಾರಾಗತ್ತೆ ನಿಜವಾಗ್ಲೂ. ಅದು ತೀರಾ ಚಿಕ್ಕ ಮಕ್ಕಳು, 25 ವರ್ಷದ ಒಳಗಡೆ ಇರೋ ಮಕ್ಕಳು, 14 ವರ್ಷದವರು, ಈಗ ಹುಡುಗಿ 14 ವರ್ಷ, ಏನೋ ಹೇಳೋದಕ್ಕೆ ಒಂಥರ ಬೇಜಾರು ಅನಿಸುತ್ತೆ. ಅದು ನೋಡೋಕೆ ಎಲ್ಲರೂ ಒಂಥರ ಒಳ್ಳೆ ಮುಖವಾಡನೇ ಹಾಕ್ಕೊಂಡಿರ್ತಾರೆ, ಯಾರ ಮನಸ್ಸಲ್ಲಿ ಏನಿದೆ ಅಂತಲೇ ಗೊತ್ತಾಗಲ್ಲ. ಈಗ ಅಕ್ಕಪಕ್ಕ ನಾವು ಈಗ ಒಂದು ಮನೆ ನೋಡ್ಕೊಳ್ಳೋಕ್ಕೆ ಅಂತ ಕಳಿಸಿರ್ತೀವಿ ಮಕ್ಕಳನ್ನ, ಕೆಲಸ ಮಾಡ್ಕೊಳಕ್ಕಾಗಲ್ಲ ಅಂತ. ಅವ್ರು ಒಳ್ಳೆಯವರಾಗಿರ್ತಾರೆ, ಆದರೆ ಅವರು ಅಕ್ಕಪಕ್ಕ ಇರೋರು ಒಳ್ಳೆಯವರಾಗಿರ್ತಾರ? ಯಾರನ್ನೂ ಜಡ್ಜ್ ಮಾಡೋಕ್ಕಾಗಲ್ಲ.
ಹೇಳ್ಬೇಕು ಅಂದರೆ ಹೆಣ್ಮಕ್ಳು ಇರೋರು ಎಷ್ಟು ಕೇರ್ ತೊಗೊಂಡ್ರೂ ಸಾಲದು. ನಿಜವಾಗ್ಲೂ ಯಾರೆಲ್ಲ ನೋಡ್ತಿದ್ದೀರೋ ನನ್ನ ಬ್ಲಾಗ್ಸ್ನ, ಹೆಣ್ಮಕ್ಳಿಗೆ ಆದಷ್ಟು ಅಂದರೆ ಹೆಂಗೆ ಪ್ರೊಟೆಕ್ಟ್ ಮಾಡ್ಕೋಬೇಕು ಅಂತ. ಈಗ ಪಾಪ ಅದನ್ನು ಕಲ್ಸಿದ್ರು ಈಗ ಒಂದು ಐದಾರು ಜನ ತುಂಬ್ಕೊಬಿಟ್ರೆ ಏನು ತಾನೇ ಮಾಡೋಕ್ಕಾಗುತ್ತೆ ಹೇಳಿ? ಏನೂ ಮಾಡೋಕ್ಕಾಗಲ್ಲ. ಈ ಆಡಗ್ಲೇ ಈ ಥರ ನಡೀತಿದ್ದಾವೆ ಅಂದರೆ ಇನ್ನೆಲ್ಲಿ ಮಧ್ಯರಾತ್ರಿಲಿ ಓಡಾಡೋದು? ಅದೆಲ್ಲ ಒಂಥರ ಭ್ರಮೆ ಆಗ್ಬಿಟ್ಟಿದೆ ಇವಾಗ. ಇನ್ನು ಮುಂದಕ್ಕೆ ನಮ್ಮ ಮಕ್ಕಳು ಏಜಿಗೆ ಬರೋ ಅಷ್ಟರಲ್ಲಿ ಇನ್ನೆಷ್ಟು ಅಂಥ ಕ್ರೂರಿಗಳು ಜಾಸ್ತಿ ಆಗಿರ್ತಾರಲ್ವ. ದಯವಿಟ್ಟು ಯಾರೆಲ್ಲ ಅಂದರೆ ಗಂಡು ಮಕ್ಳಿರೋರು ಅಷ್ಟೇ, ಈಗಿಂದನೇ ಅವ್ರಿಗೆ ಒಂದೊಳ್ಳೆ ಪಾಠ ಹೇಳ್ಕೊಡ್ಬೇಕು, ಹೆಣ್ಮಕ್ಳ ಜೊತೆ ಹೇಗೆ ಬಿಹೇವ್ ಮಾಡಬೇಕು. ಈಗ ಎಲ್ಲರೂ ಹೇಳ್ತಾರೆ ತುಂಡು ಬಟ್ಟೆ ಹಾಕೋಬಿಟ್ರೆ ಮಾತ್ರ ಅದಕ್ಕೆ ರೇಪ್ಗಳಾಗುತ್ತೆ ಹಾಗೆ ಹಿಂಗೆ ಅಂತ. ಈಗ ಆ ಮಗು ತುಂಡು ಬಟ್ಟೆ ಹಾಕೊಂಡಿತ್ತಾ? ಎಷ್ಟು ನೀವು ಎಷ್ಟು ಕಡೆ ಆಗಿದೆಯಲ್ಲ, ಆ ಹೆಣ್ಮಕ್ಳನ್ನೆಲ್ಲ ಅಬ್ಸರ್ವ್ ಮಾಡ್ಕೊಬಂದು ಅವರೆಲ್ಲ ತುಂಡು ಬಟ್ಟೆ ಹಾಕ್ಕೊಂಡಿದ್ರ? ಅವೆಲ್ಲ ತುಂಡು ಬಟ್ಟೆ ಹಾಕ್ಕೊಂಡಿರೋರ್ನ ಯಾರನ್ನೂ ಆ ಥರ ಮಾಡಿಲ್ಲ. ಹೇಳಬೇಕು ಅಂದರೆ ಆಗಿರೋದೆಲ್ಲ ಮುಗ್ಧ ಹೆಣ್ಮಕ್ಳನ್ನೇ ನಿಜವಾಗ್ಲೂ ಟಾರ್ಗೆಟ್ ಮಾಡೋದವರು. ದಯವಿಟ್ಟು ಯಾರೆಲ್ಲ ಹೆಣ್ಮಕ್ಳು ತಂದೆ ಪೇರೆಂಟ್ಸ್ ಇದ್ದೀರೋ ಅವರೆಲ್ಲರೂ ಎಷ್ಟು ಹುಷಾರಾಗಿದ್ರು ಸಾಲದು. ನನಗಂತೂ ಅದೇ ಭಯ. ನಂಗೆ ಅದಕ್ಕೆ ಹೆಣ್ಮಗು ಬೇಡ. ದೇವ್ರ ಹತ್ರ ಎಷ್ಟು ಕೇಳ್ಕೊಂಡು ನಂಗೆ ಹೆಣ್ಮಗು ಬೇಡ ಬೇಡ, ಹೆಣ್ಮಗು ಬೇಡ. ನಾನೀಗ ಆ ಥರ ನಾವು ತಡ್ಕೊಳ್ಳೋ ಶಕ್ತಿ ನಮಗಿರಲ್ಲ. ಬಡವ್ರಿಗೆ ಹೆಣ್ಮಕ್ಳೇ ಅಲ್ವ, ಹೆಣ್ಮಕ್ಳಂತಲ್ಲ ಮಕ್ಕಳೇ ಆಸ್ತಿ. ಈಗ ಶ್ರೀಮಂತ್ರಿಗೆ ಆಸ್ತಿ ಮೇಲಾದರೂ ವ್ಯಾಮೋಹ ಇರುತ್ತೆ, ಮಕ್ಳ ಮೇಲಿರುತ್ತೆ, ಆಸ್ತಿ ಮೇಲಿರುತ್ತೆ. ಈಗ ಬಡವ್ರಿಗೆ ಆಸ್ತಿ ಇರಲ್ಲ, ಬರೀ ಮಕ್ಕಳೇ ನಮ್ಮ ಆಸ್ತಿ ಅಂದ್ಕೊಂಡಿರ್ತಾರೆ. ಅಂಥದ್ರಲ್ಲಿ ಬಡವರು ಹೆಣ್ಮಕ್ಳನ್ನ ಹಿಂಗೆ ಮಾಡಿಬಿಟ್ರೆ ಎಷ್ಟು ನೋವಾಗುತ್ತೆ ಹೇಳಿ. ಅದಕ್ಕೋಸ್ಕರ ದಯವಿಟ್ಟು ಹೆಣ್ಮಕ್ಳನ್ನ ಪ್ರೊಟೆಕ್ಟ್ ಮಾಡ್ಕೊಳ್ಳಿ ಅಷ್ಟೇ. ಆಯ್ತೈತೆ ಇಲ್ಲ ಒಂದೇ ಆಡ್ತೈತೆ. ನಾನು ಬ್ಲಾಗ್ ಮಾಡೋಕ್ಕೂ ಬಿಡಲಿಲ್ಲ ಮೇಲ್ಗಡೆ, ನಾನು ವೀಡಿಯೋ ಮಾಡೋಣ ಅಂತ ಆಗಲಿ ಆದ್ರೂ ಸ್ವಲ್ಪ ಕ್ಲಿಪ್ ಹಾಕ್ತೀನಿ ನೋಡಿ, ಮಾಡೋಕ್ಕೆ ಬಿಡಲಿಲ್ಲ. ಆಸೆ ನಾನು ವೀಡಿಯೋದು ಸ್ಟಿಕ್ ಇಟ್ಕೊಂಡು ಮಾಡೋಣ ಅಂತ ಆ ಸ್ಟಿಕ್ ಎತ್ಕೊಂಡೆಲ್ಲ ಈಸ್ಕೊಂಬಿಟ್ಲು. ನಾನು ಆಟ ಆಡ್ತಾಳೆ ಅಂತ ಕೊಟ್ಟರೆ ಇಟ್ಕೊಂಡು ಚುಚ್ತಾ ಇದ್ದಾಳೆ ನೆಲಕ್ಕೆ. ಅಯ್ಯೋ ಹೊಡೆದಾಕ್ಬಿಡ್ತೀಯ ಅಂತ ಕಿತ್ಕೊಂಡ್ರೆ ಅದಕ್ಕಷ್ಟು ರಂಪ ಮಾಡ್ತಾಳೆ. ಬುಕ್ಕ. ನಾನು ಇವತ್ತು ಟಾಪಿಕ್ ಮಾತಾಡೋದ್ರ ಬಗ್ಗೆ ನಿಮ್ಮ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅದೇನೋ ನಾನು ಕೇಳಲ್ಲ. ದಯವಿಟ್ಟು ಆದಷ್ಟು ನಿಮ್ಮ ಹೆಣ್ಮಕ್ಳನ್ನ ಪ್ರೊಟೆಕ್ಟ್ ಮಾಡ್ಕೊಳ್ಳಿ ಅಷ್ಟೇ. ನಾನು ಇದನ್ನು ಈ ವಿಡಿಯೋದಲ್ಲಿ ನಾನು ಕೇಳ್ಕೊಳಕ್ಕೆ ಬಂದಿರೋದು. ನಾನು ಅದನ್ನು ಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ ಥರ ಎಲ್ಲ ಕೇಳಿದ್ರೆ ಅದು ನನ್ನ ಸ್ವಾರ್ಥ ಆಗಿಬಿಡುತ್ತೆ. ಬಂತು ಈಗ ನನ್ನ ಹತ್ರ. ಇಷ್ಟೊತ್ತು ಬಂದಿರಲಿಲ್ಲ ಗೊತ್ತಾ ನಾನು ಬಂದಿಲ್ಲಿಗೆ, ಇಲ್ಲಾಂದ್ರೂ ಅರ್ಧ ಗಂಟೆ ಮೇಲಾಯ್ತು. ಹೀಗೆ ಬರ್ತಿದ್ದಾಳೆ ನನ್ನ ಹತ್ರ. ಗೇಟ್ ತಗೊಂತ ಇರೋದು. ಹೋಗು ಮೀಮಿ ಅಪ್ಪ, ವೀಡಿಯೋ ಮಾಡಿ ನಿಜ ಬಿಡಲ್ಲ ನನ್ನ ಮಗಳನ್ನ ಇಟ್ಕೊಂಡು ಹೆಂಗೆ ಮಾಡೋದು ಅನಿಸುತ್ತೆ.
ಮಕ್ಕ.
ಹಾಯ್ ಹಾಯ್ ಅನ್ನು ಚಿನ್ನಿ, ಹಾಯ್. ಅಲ್ಲಿ ಹಾಯ್ ಮಾಡು, ಅಲ್ಲೋಡಲ್ಲಿ. ಹಾಯ್ ಮಾಡು. ಮಣ್ಣು ತಿಂದಿದ್ಯಾ? ಇಲ್ಲ. ಹಾಂ, ಹಾಯ್ ಮಾಡು. ಕುಡಿಲಿ ಅಪ್ಪ ಫೋನ್ ಅದು. ಬಂದರೆ ಹೊಡೀತಪ್ಪ ಪಪ್ಪ. ಎಷ್ಟು ಆಟ ಮಾಡ್ತಾಳೆ ಅಪ್ಪ, ತಲೆ ಕೆಡ್ಸಿರ್ತಾಳೆ. ಓಕೆ ಫ್ರೆಂಡ್ಸ್, ಇಷ್ಟೇ ಮನಸ್ಸಲ್ಲಿ ಇತ್ತಿತ್ತು ಹೇಳ್ಕೊಬೇಕಂತ. ದಯವಿಟ್ಟು ಅವ್ರಿಗಂತೂ ಒಳ್ಳೇದಾಗಲ್ಲ, ದೇವ್ರಿರ್ತಾರೆ. ಏನು ಏನು ಮಾಡ್ಕೊಳಕ್ಕಾಗ್ತಿಲ್ಲ ಯಾರು. ಅವ್ರ ಪಾಡ್ಗೆ ಅವ್ರು ಮಾಡ್ತಾನೆ ಇದ್ದಾರೆ, ಆಗ್ತಾನೆ ಇದ್ದಾವೆ. ಅದೇನು ಬುದ್ಧಿ ಕಲ್ತಿದ್ದಾರೋ ಅಂತೂ ಹಂಗಂತೂ ಒಂಥರ ಹಿಂಸೆ ಅನ್ಸ್ಬಿಡುತ್ತೆ ಅದು ಕೇಳಿದ್ರೆ ವಿಷಯನ. ಮೊನ್ನೆ ಬೇಡ ಬಿಡಿ ಮಾತಾಡೋದು. ನಿಜವಾಗ್ಲೂ ಎಷ್ಟೋ 10-15 ವರ್ಷದ ಕೇಸ್ಗಳೆಲ್ಲ ಇನ್ನೂ ಹಾಗೇ ಇದಾವಲ್ಲ, ಯಾರು ಯಾರು ನ್ಯಾಯ ಕೊಡೋರು ಅಂತ ಅನ್ಸ್ಬಿಡುತ್ತೆ ನಿಜವಾಗ್ಲೂ. ಆ ಒಟ್ನಲ್ಲಿ ಅವ್ರಿಗಂತೂ ಒಳ್ಳೇದಾಗಲ್ಲ ಪಾಪ. ಅಷ್ಟು ಮುಗ್ಧ ಹೆಣ್ಮಕ್ಳನ್ನೆಲ್ಲ ಆ ಥರ ಮಿಸ್ಯೂಸ್ ಮಾಡ್ಕೋತಿದ್ದಾರೆ ಅಲ್ಲ. ಹಿಂಗೆ ನಾವೇನೋ ಕೈ ತಿಂದ್ಬಿಟ್ಟು ಟಿಶ್ಯೂ ಪೇಪರಲ್ಲಿ ಹಿಂಗೆ ಇಸ್ಬಿಟ್ಟು, ಅಂದರೆ ಒರೆಸ್ಬಿಟ್ಟು ಹಿಂಗೆ ಬಿಸಾಕ್ತೀವಲ್ಲ, ಆ ಥರ ಹೆಣ್ಮಕ್ಳನ್ನ ಅಷ್ಟು ಈಸಿಯಾಗಿ, ನಿಜವಾಗ್ಲೂ ಅಷ್ಟು ಈಸಿಯಾಗಿ ಇದು ಮಾಡ್ಕೊತಾ ಇದ್ದಾರೆ. ಬಿಡಿ, ಯಾರು ಏನಾದ್ರು ಮಾಡ್ಕೊಳ್ಳಿಲ್ಲ ಅವರು. ಯಾರ ಜನ ಇರೋತವಂತೂ ಸಿಗಾಕೊಬಿಟ್ರೆ ಅವ್ರನ್ನ ಅಲ್ಲೇ ಕಲ್ಲಲ್ಲಿ ಹೊಡೆದು ಸಾಯಿಸ್ಬಿಡ್ಬೇಕು ನಿಜವಾಗ್ಲೂ. ಓಕೆ ಫ್ರೆಂಡ್ಸ್, ಇದೊಂಥರ ಬೇಜಾರಾಗಿದ್ದ ವಿಷಯ. ತುಂಬ ದಿನದಿಂದ ಇದು ಅಂದರೆ ನಾನು ಮೀಡಿಯಾದಲ್ಲಿ ಎಲ್ಲೂ ಅಂದರೆ ನ್ಯೂಸ್ ಚಾನಲ್ ಎಲ್ಲೂ ನೋಡಲಿಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ನೋಡೇ ನಂಗೆ ಗೊತ್ತಾಗಿದ್ದು ನಮ್ಮ ಬಿಡದಿಲಿ ಈ ಥರ ಆಗಿದೆ ಅಂತ. ಆಮೇಲೆ ನಾನು ಮಾತಾಡಬೇಕು ಅನಿಸ್ತಿತ್ತು ಅದ್ರ ಬಗ್ಗೆ, ಅದಕ್ಕೆ ಇದು ಅನ್ಸಿದ ಮೇಲೆ ಮಾತಾಡಬೇಕಲ್ವ, ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇರೋದು ಅಷ್ಟೇ. ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ನಿಲ್ಲಿಸ್ತಾ ಮತ್ತೆ ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಬಾಯ್.